ಮೊದಲು ಮನ್ಯಾಗ ನನ್ನ ತ್ಯಾಕ ಸುದ್ದಿ ಇರ್ಬೇಕ್ರೆ. ಮತ್ತೆ ಮನ್ಯಾನ ಕುಸ್ತಿ ಬಂದಿದ್ದಾಗ ಹೊರಗಿನ ಕುಸ್ತಿ ನೇಗತ ತಿರುಕ ನೇಗಂಗಿಲ್ಲ.
ನಿಮ್ಮ ತ್ಯಾಕ ಹೆಂಗ?
ಇಲ್ಲಿದಾಗದ ಮಾತು ಒಳಗ ಪೇಚ್ ಬೇರೆ ಐತಿ. ಸರ ದೇವ್ರಿಗೆ ಜನನಿಲ್ಲ, ಮರನಿಲ್ಲ, ಹುಟ್ಟಿಲ್ಲ, ಸಾವಿಲ್ಲ ಅಂತ ಇವನ ಹೇಳ್ತಾನ.
ಏನಾತ್ರಿ? ಇವನ ಹೇಳ್ಯಾನ.
ಮತ್ ಜೋಕುಮಾರ್ನು ಒಂದು ದೇವ್ರ ಅಲ್ಲೇನ್ರಿ ಇವ?
ಅವನು ಒಬ್ಬ ದೇವ್ರ.
ದೇವ್ರಿಗೆ ಸಾವಿಲ್ಲ ಅಂತ ಹೇಳಿದಿ, ಜನನಿಲ್ಲ ಮರಣಿಲ್ಲ ಅಂತ ಹೇಳಿದಿ.
ಹಾ ಹಾ ಹೇಳ್ಯಾನು.
ಮತ್ ಜನನ ಮರಣ ಇಲ್ಲ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಗಂಡ ದೇವ್ರ.
ಇವ್ಯಾಕ ಸಾಯ್ತಾನ ಯಾರ ಕಡೆ ಬಡಿಸ್ಕೊಂಡು?
ಹ್ಞೂ, ಸಾಯ್ಬಾರ್ಲ.
ಮತ್ ದೇವ್ರ ಸಾವಿಲ್ಲ ಅಂತ ಹೇಳಿದಿಲ್ಲ ನೀನ ಸ್ವತಃ ಕೂತ್ಕೊಂಡು.
ಹೌದೌದು.
ಮತ್ ಸಾವಿಲ್ಲದವ ಮಂದಿ ಹೆಂಗಸರ ಮೇಲೆ ಮನಸ್ಸು ಮಾಡಿ ಯಾದಕ್ಕೆ ಬಡ್ಕೊಂಡು ಸಾಯ್ತಿತ್ತಿದ್ ಮಂದಿ ಕೈಯಾಗ?
ಹಾ ಹಾ ಬೇಕಲ್ಲ.
ಮತ್ ಇದನ್ನ ಹೋದ ಅಗಸರ ಐದೇಸಿ ಮಾಡ್ತಾರ ಇದ್ರದ್ದು.
ಮಾಡ್ತಾರಲ್ಲ.
ಮಗ್ಗ ಚಟ ಬಿದ್ದಾವನ್ರಿ ಹವಾಲ್ದಾರ್ ಸಾಬ್ರ? ನಿಮಗಲ್ರಿ, ಗಂಡ ಹಾಡವ್ರಿಗೆ.
ಹ್ಞೂ ಹಾ ಹಾ
ನಿಮಗ ತಿಳ್ಕೊಂಡಿರಪ್ಪ ನೀವು ಸುಮ್ಮನೆ ನಮ್ದು ಹಾಡ ಕೇಳಕ್ ಬಂದರೆ ನಿಮಗ್ ಹೆಂಗ? ನಾವ್ ಎರಡು ಮೇಳ ಅಷ್ಟ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡ್ಲಕ್ ನಡೆಯಂಗಿಲ್ಲ.
ಹೆಂಗ? ನಡಿಯಂಗಿಲ್ಲ.
ಯಾಕಂದ್ರ ಯಾರ್ಯಾರು ಎಷ್ಟೆಷ್ಟು ಎಟ್ಟೆಟ್ಟು ದೊಡ್ಡವ್ರಾಗ್ತಾರ ಅನ್ನುವಂಥದ್ದು ಬರೀ ಒಂದು ಉದಾಹರಣೆ ಕೇಳಬೇಕಾಗ್ಯದ ಇಷ್ಟ.
ಹೆಂಗ್ರಿ?
ಆದ್ರೆ ಇವು ಮಾಡೋದಾಗದು ಬೇರೆ ಆಗ್ಯದ್ರಿ.
ಹೆಂಗಾಗ್ಯದ?
ನಿನಗ ತಳದಾಗ ಒಂದು ಮಾತು ಕೇಳೇನೆ, ಜೋಕುಮಾರ್ಗ ಗಣಪತಿಗೆ ಯಾಕ ಇದ್ರ ಬದ್ರ ಮಾರಿ ಆಗಂಗಿಲ್ಲ?
ಏನ್ ಕೇಳ್ಯಾರಿ? ಯಾಕಾಗಂಗಿಲ್ಲ ಅಂತ ಕೇಳ್ಯಾರ್ಲ.
ನಿನಗ ಒಂದು ಸಂದ ಕೊಟ್ಟು ನೋಡಿನಿ, ಯಾಕೆ ಬರಂಗಿಲ್ಲ ನಿನಗೆ ಹೇಳಕ?
ಹಾ ಹಾ
ಕೆಲಸ ಇಲ್ಲ ಒಳಗ, ನಿನ್ನ ಹತ್ಯಾಕ ನೀರನ ಇಲ್ಲ, ನನ್ನ ಜೋಡ ಗಡಿನೂ ನೀ ಅಲ್ಲ.
ಹಾ ಅಲ್ಲ ಅಲ್ಲ.
ಇದು ತಳದಾಗಿನ ಮಾತ.
ಹೆಂಗ?
ನನ್ನ ಜೋಡ ನೀ ಗಡಿ ಬರೀ ನೀ ಹೆಂಗ?
ಹೆಂಗ್ರಿ?
ಮಸಬಿನಾಳ ವಿದ್ಯಾನ ಕಾಲಾಗಿನ ಒಂದು ಧೂಳಿದ್ದಂಗ ನೀನು.
ಒಂದು ಧೂಳಿದ್ದಂಗ.
ನನಗ್ ಹೆಂಗ ನೀ ಜೋಡಾದಿಯೋ?
ಎಲ್ಲಿ ಜೋಡಾಗ್ತೀನಿ?
ಮತ್ತ ನಿನಗ ನೀ ಕೇಳಿದ್ವು ಅಂತ ನಾ ಏನ್ರ ಬಿಟ್ಟಿದ್ನೇನ?
ಇಲ್ಲ.
ಮೂರು ಮಂದಿದ ಕೇಳಿದಿ.
ಅವ ತಾಣ ಹೇಳತಾನ, ಏ ಉಣುದು ನೀವ, ಕಾರ್ಕೊಳದು ನೀವ ಮಾಡ್ತೀರಿ ಅನ್ನತ್ತ.
ಏನತ್ತ? ಏ ಮತ್ತ ನೀರೇ ಉಣದು ಮಾಡೋ ನೆಟ್ಟಗ.
ಎಲ್ಲಿ ಉಣತಾ ನೀವ?
ಹರದೇಶ್ವರದಾಗದ ಹೆಂಗ?
ಹೆಂಗ?
ಶಕ್ತಿ ಕೇಳಬೇಕು, ಸಂಭ ಹೇಳಬೇಕು, ಹೇಳ್ಕೋತ ಬರ್ಬೇಕಾಗಿ ಹಾಡಿನ ಜವಾಬಾಗಿಲ್ಲ ನೆಟ್ಟಗ.
ಹೇಳ್ಕೋತ ಬರ್ಬೇಕಾಗೈತಿ ನೀ. ಎಲ್ಲಿ ಹೇಳತಾನ?
ಎಕ್ಕಡೆ ಹರದೇಶಿ ಹಾಡವ್ನಿ?
ಹ್ಞೂ, ನಮಗ ಹೇಳತಾನ ಉಣುದು ನೀವ.
ಹರದೇಶೋ ಏನ ಪರದೇಶೋ?
ಯಾವ ಪರದೇಶದ?
ನಡ್ಯಾಕೋ ನೀನು ಹೇಸಿ ಮ್ಯಾಲ ಪರದೇಶಿ, ನಾ ಹರದೇಶಿ.
ಹ್ಞೂ ನಾಡ್ ಹೇಸಿ.
ಹ್ಞೂ, ನನ್ನ ಕಡೆ ಎತ್ತೀವೋ ಅವ್ರಿಗೆ ಎತ್ತೀವ?
ಇಲ್ಲ, ಅವ್ರಿಗೇನತ್ತ ನಿಮಗಲ್ಲ.
ಹ್ಞೂ, ಮತ್ ನಾ ನಿನ್ನ ಕಡೆ ನನ್ನ ಕಡೆ ಯಾಕೆ ಮೋತಿ ಮಾಡ್ತೀವ?
ಹ್ಞೂ ಹಾ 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 ಹೆಂಗ?
ಯಾಕಂದ್ರ ತಮ್ಮ ಇದು ಹೆಂಗ ನಾನು ಕೇಳ್ಕೋತ ಹೊಂಟ್ರ ನೀನು ಬಿಡುಗಡೆ ಮಾಡ್ಕೋತ ಸಾಕಳಿ ಹುಚ್ಕೋತ ಬರ್ಬೇಕು, ಸಾಕಳಿ ಹಾಕೋತ ಹೋಗ್ತಾನ.
ಹಾ ಹಾ
ಅದನ್ನ ತಿಳ್ದಂಗ ಅದ್ರ ಗಂಟೆ ಹೆಂಗ ಹೆಂಗಿರ್ತಾವ ಬಿಚ್ಕೋತ ಬರ್ಬೇಕಪ್ಪ ಇದ್ರ ದಗದ.
ಇವ್ರದಾಗದ.
ಮತ್ತ ರಾಮಾಯಣ ಕಿತ್ತಾಕಿದಿ, ನಾ ಭಾಳ ಸಣ್ಣಾಕಿದ್ದೀನಿ ಅಂತ ಹೇಳಿದಿ.
ಹ್ಞೂ ಹೇಳ್ಯಾನು.
ನಾ ಸಣ್ಣಾಕಿದ್ದೀನಿ ಅಂತ ನಿನಗೆ ಯಾರು ಹೇಳ್ಯಾರ?
ಬೇಕಲ್ಲ.
ರಾಮಾಯಣ ಒಳಗೆ ಸ್ಪಷ್ಟ ಹೇಳ್ತೈತಿ, ರಾಮನಕಿತನು ಸೀತಾ 4,12,000 ವರ್ಷ ದೊಡ್ಡಕ್ಕಿದಾಳ ಅಂತ ಹೇಳಿ.
ಏನಂತ ಹೇಳಿದ ರಾಮಾಯಣ ಒಳಗ? ದೊಡ್ಡಕ್ಕಿದಾರು.
ಮತ್ತ ಒಂದು ಮಾತು ಹೇಳೇನ್ರಿ, ಮಹಾಭಾರತದೊಳಗ ಬಂದ ದೂತ್ಯತಿತ್ತೇ ನೀವ ಹೆಂಗಸರ ಮ್ಯಾಲ ಹೆಂಗಸರ ಮನಸ್ಸು ಮಾಡ್ರ ಗಣಸರಲ್ಲಿ ಹೋಗುದತ್ತಿದು.
ಏನತ? ಹಾ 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 ಎಲ್ಲಿ ಹೋಗುದು ಅಂತ ಕೇಳ್ತದ.
ಹೋಗ್ರಿ ಆ ಕಡೆ ಹಂಪ್ ಹರ್ಕೊಂಡು ಯಾಕಡ್ರಿ ಇಲ್ಯಾಕ?
ಹಾ ಹಾ ಏನಾತು?
ಗಣಸರ ಮೇಲೆ ಏನ ಹೆಂಗಸರ ಮೇಲೆ ಹೆಂಗಸರ ಅಂದ್ರ ಇವ ಕೊರವಂಜಿಯಾಗಿ ಬಂದಿದ್ ಯಾವ ಕೃಷ್ಣ.
ಹಾ ಹಾ. ಕೃಷ್ಣ.
ಸತ್ಯಭಾಮಿ ಅಂದಳಲ್ಲ, ಇವ ಕೊರವಂಜಿ ಅಲ್ಲ ಈಕಿ ಕೃಷ್ಣನ ಅದಾನ ಅಂತೇಳಿ ನನಗೆ ಇವನ ಮ್ಯಾಲ ಮನಸ್ಸಾಗ್ಯದ ಅಂದಳಕಿ.
ಹಾ ಹಾ. ಹಾ ಹಾ ಹಾ.
ಅನಂಡ್ಲೆ ಇದು ದೂತಿ ಏನ್ ಮಾಡ್ತು?
ಏನೈತಿ ಇದು ಧೂತಿ?
ಏ ಅವ ಸೀರೆ ಉಟ್ಟ ನಾವ್ ಹೆಂಗ ಗಣಸಾಗ್ತಾನೋ, ಮತ್ತ ಹೆಂಗಸರ ಮೇಲೆ ಹೆಂಗಸರ ಮನಸ್ಸು ಮಾಡ್ರೆ ಹೆಂಗ ಆಗುದವ್ವ ಅತ್ತಂದಾಗ ಇವೊಂದು ಮಾತು ಹೇಳತ್ತೇನ್ರಿ ನನಗ.
ಹಾ ಹಾ. ಏನತ?
ಏ ನೀವು ಸೀರ್ಯಾರ ಮೇಲೆ ಸೀರ್ಯಾರ ಹೆಂಗ ಮನಸ್ಸು ಮಾಡ್ತೀರಿ ಅಂತ ನನಗೊಂದು ಮಾತು ಕೇಳ್ತಾನ.
ಹಾ ಕೇಳತಾನ.
ಇದನ್ನು ಯಾವಾರ ನಾ ಇಲ್ಲಿ ಮಂಡ ಮಾಡಬಹುದು ನಿಂದ.
ಹೆಂಗ?
ಹರಿಹರರ ಪುತ್ರ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾಗಿತ್ತು.
ಹಾ ಹಾ, ಹುಟ್ಟಿ ಬರ್ಬೇಕಾಗಿತ್ತು.
ಸೀರ್ಯಾರ ಮೇಲೆ ಸೀರ್ಯಾರ ಮನಸ್ಸು ಮಾಡ್ಯಾರ ಅಂದ್ಯಲ್ಲ, ಇಲ್ಲಿ ಐತ್ ನೋಡ್ತಳ ಹೇಳ್ತಾನೆ ಕೇಳ.
ಹಾ ಹಾ.
ಸ್ವತಃ ನೀ ನನ್ನ ಸ್ವತಃ ನಿಮ್ಮವ್ರ ಮೇಲೆ ನೀವು ಮನಸ್ಸು ಮಾಡ್ಯಾರಿ.
ಹೌದೌದು.
ಇದು ಬಿಡು, ಇದು ಮಾತಿಗೆ ಬಂದ ದೂತಿ ಅಂದಾಳು ಒಪ್ಪಗೋಣು.
ಹಾ ಹಾ.
ಕರೆ ನೀವು ಮನಸ್ಸು ಮಾಡಿ ಒಬ್ಬರು ತಯಾರ ಮಾಡಿ ಇಟ್ಟದ, ಇದಕ್ಕೆ ಹೆಂಗ ಅನ್ಬೇಕನ?
ಹೆಂಗ್ರಿ?
ಹರಿಹರರ ಪುತ್ರ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರಬೇಕಾಗಿತ್ತು.
ಹೌದ್ ಹೌದ.
ಚಿಂತೆ ಬಿತ್ತಿದ ಎಲ್ಲರಿಗೆ, ಹೆಂಗ ಹುಟ್ಟವಿನ ಹರಿಹರ, ಹರಿನೋ ಗಂಡ ಹರನೋ ಗಂಡ, ಹೆಂಗ ಹುಟ್ಟಬೇಕಿವ ಅಯ್ಯಪ್ಪ ಸ್ವಾಮಿ ಅಂದ್ರು.
ಏನತ? ಹಾ ಹಾ. ಹೌದೌದು.
ಅವಾಗ ಪರಮಾತ್ಮ ಕೇಳ್ತಾನ ವಿಷ್ಣು ದೇವಗ,
ಏನತ?
ಅಲ್ಲೋ ಭಸ್ಮಾಸೂರ್ನ ಹೊಡಿಬೇಕಾದ್ರೆ ಯಾವ ರೂಪ ತೊಟ್ಟಿದ್ಯೋ ವಿಷ್ಣು ನೀನು?
ಹಾ ಹಾ. ಹೌದೌದು.
ಭಸ್ಮಾಸೂರ್ನ ಹೊಡಿಬೇಕಾದ್ರೆ ಯಾವ ರೂಪ ತೊಟ್ಟಿದ್ದೆ ಅಂದಾಗ ವಿಷ್ಣುದೇವ ಹೇಳ್ತಾನ, ನಾನು ಸೀರೆ ಉಟ್ಟ ಮೋಹಿನಿ ರೂಪ ತೊಟ್ಟ ನಿಂತಿದ್ನಪ್ಪ ಪರಮಾತ್ಮ.
ಅವಾಗ ಏನತ? ಹೌದೌದ್ರಿ.
ಅವಾಗ ಇವ ಹೇಳ್ತಾನ ಪರಮಾತ್ಮ, ಏ ಯಾವ ಮೋಹಿನಿ ರೂಪ ತಾಳೆನೆಂದಿಲೆ, ನಾನು ಮುಂದೆ ಒಂದು ಗಜ ರೂಪ ತಾಳಿ ತೋರ್ಸಂದ.
ಏನಂತ ಹೇಳತಾನ? ಹಾ ಹಾ. ಹೌದ್ ಹೌದ.
ಸೀರೆ ಉಟ್ಟು ಇವರು ವಿಷ್ಣುದೇವ ಹೊಳ್ಳಿ ಮತ್ತೊಮ್ಮೆ ಮೋಹಿನಿ ಅವತಾರ ತೊಟ್ಟ ಹೆಣ್ಣಾಗಿ ನಿಂತು ಬಿಟ್ಟ.
ಹಾ, ಅವಾಗ ಏನಾತ್ರಿ?
ಪರಮಾತ್ಮ ಗೊತ್ತಿತ್ತಿಲ್ರಿ ವಿಷ್ಣುನದಾನ ಅನ್ನೋದು.
ಗೊತ್ತಿತ್ರಲ್ಲ,
ವಿಷ್ಣುನದಾನು ಸೀರೆ ಉಟ್ಟ ಮೋಹಿನಿಯಾಗಿ ನಿಂತಾನ ಅನ್ನೋದು ಅರು ಆಗಿತ್ತಿಲ್ಲ.
ಅರು ಆಗಿತ್ತು.
ಅವನು ಮುಂದೆ ಸೀರೆ ಉಟ್ಟಿದ್ದ.
ಹಾ ಹಾ.
ಯಾವಾಗ ವಿಷ್ಣು ಇದ್ದ ಯಾವ ಸೀರೆ ಉಟ್ಟ ಮೋಹಿನಿಯಾಗಿ ಆ ಪರಮಾತ್ಮನ ಮುಂದೆ ನಿತ್ತ ನೋಡ, ವೀರ್ಯ ತಡ್ಕೊಳಕ್ಕಾಗ್ಲಿಲ್ಲ.
ಏನಾತ ಅವಾಗ?
ಹೋಗಿ ನಿನ್ನ ಪರಮಾತ್ಮ ವಿಷ್ಣು ದೇವನ ತ್ಯಾಕಿ ಹೊಡೆದ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾಗ್ಯದ.
ಹೌದ್ ಹೌದ.
ಯಾಕ ಮತ್ತ ನೀವ ಗಣಸು ಕೂತ ಗಣಸನ ಮೇಲೆ ನೀ ಹೆಂಗ ಮನಸ್ಸು ಮಾಡಿದಿ?
ನೀ ಏನು ನೋಡಿ ಮನಸ್ಸು ಮಾಡಿದೆ?
ಅವಾಗ ಸಾಮಾನದು ಹೊರ ಹುರ್ ಕತ್ಕೊಂಡು ಹೋಗಿದ್ದು ಅನ ಕಡಿ. ಅವಾಗ ಇದ್ದಿದ್ದಿಲ್ಲ ಜೋಡ್ನ.
ಯಾ ಹಾ ಹಾ.
ಏ ಸೀರೆ ಉಟ್ರ ಏನಾತ್ ನಮ್ಮ ಜೋಡ್ನ ಬದಲಾಗಿಲ್ಲ ಅಂತ ಹೇಳ್ತಾನ ನೋಡ್ರಿವ.
ಹ್ಞೂ, ಇವ್ ಜೋಡ್ನ ನೋಡ್ರಿ ಇವನು.
ಅಲ್ಲ ನಿನ್ನ ಜೋಡ್ನಾದ ಮಾರಿದ
ಹಾ ಹಾ.
ನೀನ್ ಯಾನ್ ಮಾಡ್ತಿ ಬಾಯಿನ ಸುಮ್ಮ, ಯಾಕಂದ್ರ ಬಾಳ ಅಸಲಿನ ಮಾತಾಡಬಾರ್ದು, ಕಾಯಿ ಕಾಯಿ ಹಿಡಿದ್ಬೇಕಾಗ್ಯದ ನೀನು ತಮ್ಮ.
ಹಾ ಹಾ.
ಯಾಕ ಮತ್ತಿಲ್ಲಿ ಜೋಡ್ನ ಫರಕ್ ಆಗಿದ್ದಿಲ್ಲೇನು?
ಹಾ ಹಾ.
ಇಲ್ಲಿ ಮೋಹಿನಿಯಾಗಿ ನಿಂತಿ ಪರಮಾತ್ಮ ಬಂದು ಇವನು ಹಿಡದಾಗ ಜೋಡ್ನ ಅವ ಇದ್ದು ಏನಿಲ್ಲೋ?
ಏ ಇದ್ದುರ್ಲ.
ಬಾ ನೀ ಯಾವ ಲೆಕ್ಕಲೆ ಬರ್ತಿ ಬಾ, ನೆಗ್ಗಿನ ಮುಳ್ಳಿದ್ದಂಗ ಮಸಬಿನಾಳ ವಿದ್ಯೆ ಅಂದ್ರ.
ಹೌದೌದು.
ನಿನಗೊಂದು ಭ್ರಮೆ ಆಗ್ಯದ, ಎಲ್ಲಾರ ಸಂಗಟ ಹಾಡ್ಕಿ ಮಾಡಿದಾಗ ನಾನು ಈಕಿ ಸಂಗಟ ಹಾಡ್ತಾನಂತ ಹೇಳಿ ಇದನ್ನ ಹಾಡ್ಬೇಕು.
ಹಾ ಹಾ.
ಮತ್ತ ಅವ ಒಂದು ಮಾತು ಹೇಳೇನ್ರಿ ನನಗ, ಏ ಇದೇನು ಮಸಬಿನಾಳ ಮರಿ ಏನ್ರಿ?
ಏನ್ ಹೇಳ್ಯಾನು? ಹಾ
ನೋಡು ನಿನಗೊಂದು ಹೇಳ್ತನು, ವೈಯಕ್ತಿಕ ತೆಗೆದು ಮಾತಾಡ್ಸ್ಕೋಬೇಡ ಇಟ್ಟ.
ಹಾ ಹಾ.
ನಿಂದ ಇರುದ ಬ್ಯಾರೆ ಊರ, ಹಿಂದಗಡೆ ಹೇಳುದ ಬ್ಯಾರೆ ಊರ. ನಾ ಹೊಳೆ ಎಲ್ಲ ಕತ್ನದ್ರ ದಗದ್ ಬ್ಯಾರೆ ಆಗ್ತೈತಿ.
ಹಾ ಹಾ.
ಮಾತಾಡಬೇಡ, ಮಾತಾಡ್ಸ್ಕೋಬೇಡ. ಇದು ಮೊದಲಿನ ತಳದಾಗಿನ ಮಾತ.
ತಳದಾಗಿನ ಮಾತ.
ಇರ್ಲಿ.
ಆ ಮುಂದ ಹಾಡವ್ ಹೇಳತಾನ.
ಏನಂತ ಹೇಳಿ?
ಹನುಮಂತ ಹುಟ್ಟಬೇಕಾದ್ರ
ನಿಷ್ಠ ಅನ್ನೋದೊಂದು ಲಂಕಟ ಕಟ್ಟಿನೋ ಅಂತ ಹೇಳ್ತಾನ.
ಇಲ್ರಿ, ಅರಿವಿ ಯಾಕೆ ನುಂಗ್ಯಾನ ಅಂದ್ರ ನಿಮ್ಮ ಯವನಿಗೆ ಪೆಟ್ಟ ಹತ್ತಬಾರ್ದ ಅಂತ ಹೇಳಿ ಅರಿವಿ ನುಂಗ್ಯಾನ ಅಂತ ಇವ್ ಹೇಳ್ತಾನ ಮುಂದ ಹಾಡವ್.
ಹಾ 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 ಹಾ. ಯಾರ ಯವನಿಗೆ?
ಹಾ ಹಾ.
ಯವನಿಗೆ ಪೆಟ್ಟ ಹತ್ತಬಾರ್ದತ್ತ?
ಇವ್ ತಂದಾನ್ರಿ.
ಏಯ್ ಹುಚ್ಚ ಪ್ಯಾಲಿ, ಯಾವ ಕಡೆ ಪುರಾಣ ಓದಿದೇವ್ ನೀನು?
ಹಾ ಹಾ.
ಅದು ದಗದ ಬ್ಯಾರೆ ಆಗ್ಯದ.
ಹೆಂಗ
ಹನುಮಂತ ಹುಟ್ಟಬೇಕಾದ್ರೆ ಇವನು ದಗದ ಬ್ಯಾರೆ.
ಹೆಂಗ್ರಿ?
ಯಾವ ದಶರಥ ರಾಜಾಗ ರಾಮಾಯಣಿ ಓದ, ತ್ರೇತಾಯುಗದಾಗ ನಿಂದ ರಾಮ ಆಯ್ತು ಅವತಾರ ಐತಿ.
ಹಾ ಹಾ.
ರಾಮ ಅವತಾರದೊಳಗ ಹನುಮಂತ ಇದ್ದಂದ್ರ ರಾಮ ಅವತಾರ ಬರ್ತೈತಿದು ತ್ರೇತಾಯುಗದಾನ.
ಬರ್ತದ. ಹಾ ಹಾ.
ಹನುಮಂತ ಹುಟ್ಟಬೇಕಾದ್ರ ಅದ್ರ ದಗದ ಬ್ಯಾರೆ ನಮನೆ ಹುಟ್ಟ್ಯಾನ್ರಮ್ಮ.
ಬ್ಯಾರೆದಾಗಲೇ ಹುಟ್ಟ್ಯಾನು.
ನೋಡ್ರಿ, ಯಾವ ದಶರಥ ರಾಜಾಗ ಮಕ್ಕಳು ಇದ್ದಿದ್ದಿಲ್ಲ.
ಹಾ ಹಾ. ಇದ್ದಿದ್ದಿಲ್ಲ.
ವಸಿಷ್ಠ ಋಷಿ ಹೇಳ್ದ, ಪುತ್ರ ಕಾಮೇಷ್ಟಿ ಯಜ್ಞ ಹೂಡೋ ನಿನ್ನ ಮನಿ ಒಳಗಂದ.
ಏನತ್ತ? ಹೌದೌದು.
ಪುತ್ರ ಕಾಮೇಷ್ಟಿ ಯಜ್ಞ ಹೂಡಂದಾಗ ಪುತ್ರ ಕಾಮೇಷ್ಟಿ ಯಜ್ಞ ಹೂಡಿದ್ದ.
ಅವಾಗ ಏನಾತು?
ಆ ಅಗ್ನಿ ಒಳಗ ಒಬ್ಬ ಹುಟ್ಟಿ ಬಂದು ಬರೇ 3 ಉಂಡಿ ಕೊಟ್ಟ ಅವನ ಕೈಯಾಗ.
ಹಾ ಹಾ. ಏನಾತ ಅವಾಗ?
ಕೈಕೆ ಕೌಸಲ್ಯ ಸುಮಿತ್ರೆ ದಶರಥ ರಾಜನ ಹೆಂಡ್ರಿ ಇವರು.
ಹೌದೌದ್ರಿ.
ಕೈಕೆ ಕೌಸಲ್ಯ ಸುಮಿತ್ರೆ ಈ ನಿನ್ನ 3 ಮಂದಿ ಹೆಂಡ್ರಿಗೆ ಹೋದ ಇವ ಅನ್ನ ಪ್ರಸಾದ ಅಂದ್ರೆ ಇವ ಉಂಡಿ ಓದು ಕೂಡ ಅವ್ರ ಕೈಯಾಗ.
ಹಾ. ಅವಾಗ ಏನಾತು?
ಅವ್ರ ತಿಂದ್ರ ಅಂದ್ರೆ ನಿನ್ನ ಮನಿ ಒಳಗ ಮಕ್ಕಳಾಗ್ತಾವಂದ.
ಅವಾಗ
ಇದು ದಶರಥ ರಾಜ ಆತ ಅನ್ನ ಪ್ರಸಾದ ತಗೊಂಡ ಹಿಡ್ಕೊಂಡ ಬರ್ಲಾತಿದ್ದ.
ಬರ್ಲಾತಿದ್ದ.
ಬರ್ಬೇಕಾದ್ರ ಹಾದ್ಯಾಗ ಒಂದ್ ಅಗದಾತ್ರಿ.
ಏನಾತ ಹಾದ್ಯಾಗ?
ಆ ಏನ ಅನ್ನ ಹಿಡಿದಿದ್ದಲ್ಲ ಕೈಯಾಗ, ಅನ್ನದ ಮೇಗಿನ ಅರಿವಿ ಹಾರಿ ದಂಡಿಗೆ ಬಿದ್ದಿತ್ತು.
ಹಾ ಹಾ. ಏನಾತು?
ಅದ ಹೋಗುವಂತ ಹಾದಿ ಒಳಗ ಮ್ಯಾಗ ಆಕಾಶದಾಗ ಒಂದ ಗರುಡ ಹಾದ ನಡೆದಿತ್ತು.
ಹೌದೌದು. ಏನಾತು?
ಗರುಡ ಹಾದ ನಡೆದಿತ್ತು.
ಹಾ.
ಆ ಗರುಡದ ನೆದರ ಬಿತ್ರಿ ಅನ್ನದ ಮ್ಯಾಲ.
ಅನ್ನದ ಮ್ಯಾಗ ನೆದ್ರ ಬಿತ್ತ.
ಗರುಡತು ಏನೋ ತಿಲ್ಲಾಕ ಹೊಟ್ಟಿಗೆ ಅನ್ನದ ಯಪ್ಪ ಇದ್ರೊಳಗ ಹೇಳಿ ಗರುಡ ಬಂದದನ ಕಾಲಾಗ ಅನ್ನ ಹಿಡ್ಕೊಂಡು ಹೋಯ್ತು.
ಹಾ ಹಾ.
ತನ್ನ ಕಾಲಾಗ ಎಟ್ಟು ಸಿಗ್ತದಲ್ಲ ಆಟ ಅನ್ನ ಹಿಡ್ಕೊಂಡು ಮತ್ತ ಆಕಾಶದೊಳಗ ಹಾರಿ ಹೋತು.
ಹಾ ಹಾ. ಏನಾತು?
ಅಂಜನಾದೇವಿ ತಪ್ಪಾಗೈಲ ಒಂದು ದೊಡ್ಡ ಗಿಡದ ಬಡ್ಡಿಯಾಗ
ಏನಾತ ಅವಾಗ?
ಹಿಂಗ ಕೈ ಮುಂದ ಮಾಡಿ ತಪ ಮಾಡ್ಲತ್ತಿದ್ದಳು.
ಹೌದೌದು.
ಅನ್ನದ ಪ್ರಸಾದ ಯಾವ್ದು ಬಿ ಅನ್ನದ ಪ್ರಸಾದ ನನ್ನ ಕೈ ಒಳಗೆ ಬಿದ್ದಾಗ ಸೇವನೆ ಮಾಡ್ಬೇಕಂತ ಹೇಳಿ ಅನ್ನದ ಕೈ ಮುಂದ ಮಾಡಿ ತಪ ಮಾಡ್ತಿದ್ದಳು.
ಹಾ ಹಾ. ಅವಾಗ
ಈ ಗರುಡ ಹಾರಿ ಹೋಗಬೇಕಾದ್ರೆ ಗರುಡ ಕಾಲಾಗಿನ ಅನ್ನ ಜರದ ಅಂಜನಾದೇವಿ ಕೈ ಒಳಗ ಬಿತ್ತು.
ಏನ್ ಮಾಡ್ತು? ಕೈ ಒಳಗ್ ಬಿದ್ದಾಗ ಏನಾತ ಅವಾಗ?
ಅದನ್ನ ಯಾವಾಗ ಸೇವನೆ ಮಾಡ್ಲಾ ಅಲ್ಲಿ ಹನುಮದೇವರು ಮೂಡಿದಾಕೆ ಹೊಟ್ಟೆಯಾಗ.
ಹೌದೌದ.
ಇದು ಹಿಂಗ ಹೇಳ್ತತಿ.
ಹಿಂಗ ಹೇಳ್ತದ.
ಮತ್ತಾಕಿ ಯವನಿಗೆ ಪೆಟ್ಟಾಗ್ತತಿ ಅಂತ ನಿನಗೆ ಯಾವ ಮಗ ಹೇಳ್ಯಾನ ಇದನ್ನ?
ಹ್ಞೂ, ಇವ್ ಹೇಳತಾನ.
ಮತ್ ನಿನಗೆ ಹೆಂಗ ಹೇಳ್ತೈತಿ ಇದು? ಯಾವ ಪುರಾಣದೊಳಗೆ ಹೇಳ್ತೈತಿ ನೋಡು.
ಇದ್ಯಾವ ಪುರಾಣದಾಗ
ನಾ ಮಾತ್ರ ಓದಿದ ರಾಮಾಯಣಿ ಒಳಗ ನನಗೆ ಹೆಂಗ ಸಿಕ್ಕೈತಿ.
ಸಿಕ್ಕದ?
ಅದ ಮುಂದೆ ಕೈಕೆ ಕೌಸಲ್ಯ ಸುಮಿತ್ರೆ ಇವ್ರು ಏನಿದ್ರಲ್ಲ, ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಇವ್ರ ಜನ್ಮ ತಾಳಿ ಬರ್ಬೇಕಾತು.
ಹಾ ಹಾ.
ಇರ್ಲಿ, ನಾ ಭಾಳ ಸಣ್ಣಕ್ಕಿದ್ದೀನಿ ಅಂತ ಹೇಳ್ದಿ.
ಹಾ ಹಾ. ಹ್ಞೂ, ಹೇಳ್ಯಾನು.
ನಾ ಸಣ್ಣಕ್ಕಿದ್ನಿ ಅಂದ್ರ ಬರೇ ಒಂದು ಭೂಮಿ ತೂಕದ ಬಾಣ ನಿನ್ನ ಪರಶುರಾಮ ಹೊತ್ತು ತಿರುಗುತ್ತಿದ್ದ.
ಏನಾತು? ತಿರುಗುತ್ತಿದ್ದ,
ತಿರುಗಾಡ್ಕೊತ ಬಂದ ಜನಕರಾಜನ ಮನ್ಯಾಗ ಬರೇ ಒಂದ್ ಒಂದು ಗಳಿಗಿಟ್ಟಿದ್ದ.
ಗಳಿಗಿತ್ತಿದ್ದ.
7 ವರ್ಷದ ಕೂಸಿದ್ದಳ ನನ್ನ ತಾಯಿ ಸೀತಾದೇವಿ.
ಸೀತಾದೇವಿ ಏನ್ ಮಾಡ್ಯಾಳ?
ನೋಡ, ಇದ್ರೊಳಗ ಮಾತಿನೊಳಗ ಬಾಳ ಮಲು ಐತಿ, ವಿಚಾರ ಮಾಡಿ ಹೇಳ ನನಗ.
ಹೌದ್ ಹೌದ.
ಪರಶುರಾಮನ ಅವತಾರ ಹೋಗಿ ರಾಮ ಅವತಾರ ಆಗಿ ಬರ್ಬೇಕಾಗೈತಿ.
ಬರ್ಬೇಕಾಗ್ಯದ.
ಪರಶುರಾಮನ ಅವತಾರ ಹೋಗಿ ರಾಮ ಆಗಿ ಬರ್ಬೇಕಾಗಿತ್ತು ನೀನು.
ಹೌದೌದ್ರಿ.
ಮತ್ ಪರಶುರಾಮನ ಅವತಾರ ಇದ್ದಾಗ ನನ್ನ ತಾಯಿ ಸೀತಾ 7 ವರ್ಷದ ಕೂಸದಳಲ್ಲ, ನೀ ಹೆಂಗ ದೊಡ್ಡವಾದಿ?
ಎಲ್ಲಿ ದೊಡ್ಡವ್ ನೀನು?
ಹೆಂಗ ಬಂದಿನಿ?
ಹಾ ಹಾ ಹಾ.
ಅದೊಂದ ಬರೇ ಒಂದ ಗಳಿಗಿಟ್ಟು ಹೊರಗ ಹೋದಾಗ ಅವಾಗ ಒಂದು ಮಾತಾಗ್ಯದ್ರಲ್ಲಿ.
ಏನತ?
ಪರಶುರಾಮ ಹೇಳ್ತಾನ ಜನಕರಾಜಾಗ, ಏ ಜನಕ, ನಿನ್ನ ಮನಿ ಒಳಗ ಸಣ್ಣ ಅವತಾರ ಅಲ್ಲೋ, ಸಾಕ್ಷಾತ್ ಆದಿಶಕ್ತಿ ಅವತಾರ ಐತಿಕಿದ.
ಏನತ? ಹಾ ಹಾ. ಆದಿಶಕ್ತಿ ಅವತಾರ ಐತಿದ.
ಆಕಿ ನೆಗುವಿ ಬಿಟ್ಟದ ಬಾಣ ಹೊಳೆ ನಾ ನೆಗಿವ್ರ ನನ್ನ ಕಿಮ್ಮತ್ತಲ್ಲಪ್ಪ ಭೂಮಿ ತಲೆ ಮ್ಯಾಗ.
ಹೌದೌದು.
ಈ ಬಾಣ ನಾ ಅಂತೂ ಒಯ್ಯಂಗಿಲ್ಲ.
ಒಯ್ಯಂಗಿಲ್ಲ.
ಸೀತಾನ ಲಗ್ನ ಟೈಮ್ದೊಳಗ ಆಕಿ ದೊಡ್ಡಕ್ಕಿ ಆದ ಮೇಲತ್ತ ಇದನ್ನ ಸ್ವಯಂ ಕೊರಕ ಸ್ವಯಂ ಅವರೊಳಗ ಇದ ಬಾಣ ಪಣಕಿಡ.
ಹಾ ಹಾ. ಹಾ ಹಾ. ಹನಕಿಡು.
ಈ ಬಾಣ ಯಾವ ನೆಗುತ್ತಾನಲ್ಲ, ಈ ಬಾಣ ಯಾವ ನೆಗುತ್ತಾನೋ ಅವಂಗ ನಿನ್ನ ಮಗಳನ್ನ ಕೊಟ್ಟ ಲಗ್ನ ಮಾಡಂದ ಪರಶುರಾಮ.
ಹೋ. ಪರಶುರಾಮ.
ಮಾತ ಹೆಂಗದ ನೋಡ್ರಿ, ಬಾಣ ಯಾವ ನೆಗುತ್ತಾನಲ್ಲ ಅವಂಗ ನಿನ್ನ ಮಗಳ ಕೊಟ್ಟ ಲಗ್ನ ಮಾಡಂದನವ.
ಇಲ್ಲಿ ಹೆಂಗೈತ್ರಿ ಮಾತ? ಹೌದೌದ್ರಿ.
ಆದ್ರ ಇವ್ರ ದಗದ ಬ್ಯಾರೆ ಆಗಿದ್ರಿ, ಮುಂದ್ ತುದಿಗೆ ಬಂದ
ತುದಿಗೆ ಬಂದ್ ಹೆಂಗಾಗೈತಿ ಇವ್ರದಾಗದ?
ಇವ್ರ ದಗದ ಬ್ಯಾರೆ ಇರ್ಲಿ, ಮೀಸಿ ಒಬ್ರು ಹಿಡಿದು ಮಜ್ಜಿಗೆ ಒಬ್ರು ಕುಡಿದು
ಹೆಂಗಾಗ್ಯದ? ಹಾ ಹಾ.
ಮುಂದ್ ಬಂದ್ ದಗದ ಫರಕ್ ಆಗೈತಿ.
ಹೆಂಗಾಗ್ಯದ?
ಬಾಣ ಯಾವ ಎತ್ತತಾನೋ ಅವಂಗ ನಿನ್ನ ಮಗಳನ್ನ ಕೊಟ್ಟ ಲಗ್ನ ಮಾಡಂದನ ಪರಶುರಾಮ.
ಪರಶುರಾಮ.
ಕರೆ ಬಾಣ ಎತ್ತಿದವನ ಬೇರೆ, ಲಗ್ನ ಆದವನ ಬೇರೆ.
ಬಾಣ ಯಾರು ಎತ್ಯಾರು?
ಬಾಣ ಎತ್ತಿದ ಲಕ್ಷ್ಮಣ, ಮದುವೆ ಆದ ರಾಮ.
ಲಕ್ಷ್ಮಣ ಎತ್ಯಾನ ಬಾಣ. ರಾಮ ಮದುವೆ ಆದ.
ಬಹುಶಃ ನಿಮ್ ಕಣದಾಳದಾಗ ಸಾಕರ್ ಪುಡ ಒಬ್ರ ಸಂಗಟ, ಲಗ್ನ ಒಬ್ರ ಸಂಗಟ ಚಟ ಐತೆನ ಕಡಿ
ಹಾ ಹಾ.
ಬಂದ ಹೇಳ ಮುಂದಿನ ಸಂದಿಗೆ.
ಹೇಳು.
ಯಾಕ ಎದ್ರ ಸಂಬಂಧ ಬಾಣ ಲಕ್ಷ್ಮಣ ಎತ್ಯಾನ, ರಾಮಗೆ ಯಾಕೆ ಸೀತಾನ ಕೊಟ್ರಿ, ಎದ್ರ ಸಂಬಂಧ ಕೊಟ್ರಿ?
ಹಾ ಹಾ. ಎತ್ಯಾನು. ಏನ್ ಫಾಲ್ಟ್ ಆಗೈತಿ?
ಏನು ಒಳಗ ಫಾಲ್ಟ್ ಆಗೈತಿ?
ಹಾ ಹಾ.
ಬಂದ್ರ ನನಗೆ ಹೇಳುದು, ಬರ್ದಿದ್ರ ನನಗೆ ಕೇಳುದು.
ಕೇಳೋದು. ಹಾ.
ಸರ್ವ ಸಂಪತ ಗುಣದ ದೇವರಿಗೆ ಕರ್ಮಿನ ಕಾರಣ ಉತ್ಪನ್ನ. ಪಾಪ ಪುಣ್ಯ ಜೋಡ ಬರಿದು ಶಿವಗ ಏನ
ಶಿವ ಏನ ಕಾರಣ?
ಅವ ಪಾಪ ಬಿಟ್ಟ ಮಾಡೋದೆತ್ತ ಯೋಗ ಸಾಧನ.
ಯೋಗ ಸಾಧನ.
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ, ಅವಂಗ ಪಾಪ ಅಲ್ಲೇನ.
ದೋಷಾಲೇನ ದ್ವಾಪಾಲೇನ.
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ,
ಮಾದೇವ್ಯಾಕ ತಗೊಂಡ ಪ್ರಾಣ.
ಏ ಪರರ ಹತ್ಯೆ ಮಾಡೋದಾತ ಪಾಪ, ನಿನ್ನ ಲೋಕನಾಥ ಮಾಡೋ ಕೃತಿ ರೇತಿ.
ಹತ್ಯೆ ಮಾಡುವಾಗ ಪಾಪಾಲೇನ ಲೋಕನಾಥ ಮಾಡೋ ಕ್ರತ ರೇತಿ ಹೌದೇನ? ನಿಮ್ಮ ಜಾತಿ ಹೌದೇನ? ಹಾಗೆ ಹಾಗೆ.
ಅದಕ್ಕ ಮಾಸ್ತರ್ ಹೇಳ್ಯಾನ್ರಿ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡವ.
ಏನಾತ್ರಿ? ಏನತ? ದೊಡ್ಡ ಮಾತ ಏನತಾನು?
ತಮ್ಮ ಬಹಳ ವಿಷಯನ ಕೇಳಿದ ಶುರುವಾತಿಗೆ ಬಿಡುಗಡೆ ಆಗಿಲ್ಲ.
ಆಗಿಲ್ಲ.
ಇಂದ ಬಿಡುಗಡೆ ಮಾಡ್ಲಿಕ್ಕೆ ಬಿಟ್ಟು ನಾಳೆ ಒಂದು ಮೇಳ ಬ್ಯಾರೆ ಬರ್ತದ ಇಲ್ಲಿ.
ಹಾ
ಯಾಕಂದ್ರ ಅನಿವಾರ್ಯ ಹೆಂಗಾಗಿತ್ತು, 14-15 ಅಂತ ಹೇಳಿ ಈ ಊರ ತಾರೀಖು ಹೇಳಿದ್ರು ನನಗೆ.
ಹೇಳಿದ್ರಿ.
14-15 ಐತಿ ಈ ಊರ ತಾರೀಖ.
ಹೌದೌದು.
ಆದ್ರ ನಾ ಎಲ್ಲೋ ಸೊಲ್ಲಾಪುರದಾಗ ಹೋಗಿ ಏನೋ ಕೇಳ್ಕೊಂಡು ಬಂದ್ರತ್ತ, ಏನೋ ಒಂದು ತಾರೀಖು ಮಿಸ್ಟೇಕ್ ಆಗ್ಯದ ರೀ, ಸ್ವಲ್ಪ ಅಡೆತಡೆ ಬಂದದ ಅಂತ ಹೇಳಿ ಅದೇ 15-16 ಅಂತ ಹೇಳಿ ಇಟ್ಟುಕೊಂಡ್ರು.
ಹಾ ಹಾ ಹಾ
15-16 ಸುದ್ದಿ 16 ಸುದ್ದಿ ನನಗೆ ಯಾವಾಗ ಗೊತ್ತಾತಪ್ಪ ಅಂತಂದ್ರೆ, ಇದ 15 ದಿವಸದ ಹಿಂದಗಡೆ ನಾ ಬಂದಿಲ್ಲಿ ಮೈಂದ್ರಿಗೆ ಕಾರ್ಯಕ್ರಮ ಕೊಡ್ಲಾಕತ್ತಿದ್ನಿ.
ಯಾವಾಗ್ರಿ? ಏನಾತ ಅವಾಗ?
ಮೈಂದ್ರಿಗೆ ಒಳ ಕಾರ್ಯಕ್ರಮ ಕೊಡಾಕತ್ತಿದ್ನಿ. ಅಲ್ಲಿ ಗಳೂರಿಗೆ ಅವ್ರು ಬಂದು 15ನೇ ತಾರೀಕು ಅಲ್ಲಿ ಛತ್ತ ಅಂದ್ರೆ 14-15 ಅಂತ ನನಗೆ ಹೇಳಿದ್ರಿ ಇವರು.
ಹಾ ಹಾ ಏನ್ ಮಾಡ್ರು? ಹಾ ಹಾ
14-15 ಹಾಡಿಕೆ ಮುಗಿಸ್ಕೊಂಡು ಗಳೂರಿಗೆ ಹೋಗ್ಲಾಕ ಬರ್ತೈತೆ ತಿಳ್ಕೊಂಡು ನಾವೇನ್ ಮಾಡಿದ್ವಿ ಮಾಸ್ತರ, 15ನೇ ತಾರೀಕು ಛತ್ಯಾನ ಇಲ್ಲಿ ಹಾಡಬೇಕು, ರಾತ್ರಿ ಹೋಗಿ ಅಲ್ಲಿ ಹಾಡಿಕೆ ಮಾಡ್ಬೇಕಂತ ಹೇಳಿ ಹಿಂಗ ತಿಳ್ಕೊಂಡ ಆ ಊರು ಇವತ್ತು ರಾತ್ರಿ ಗಳೂರಿಗೆ ಊರದ ಹಾಡಿಕೆ ನಾನು ಬುಕ್ಕಿಂಗ್ ಮಾಡ್ಕೊಂಡು ಬಿಟ್ಟಿದ್ನಿ.
ಏನ್ ಮಾಡ್ರಿ? ಹಾ ಹಾ ಮಾಡ್ಕೊಂಡ್ರಿ ಬುಕ್ಕಿಂಗ?
ಯಾಕಂದ್ರೆ ಇಲ್ಲಿ ಅವರು ಅಲ್ಲಿ ಬಂದಿದ್ರೆ ಇವ್ರ ಮುಂದನ ಬುಕ್ಕಿಂಗ್ ಆತು.
ಹಾ ಹಾ
ಅಲ್ಲಿ ಒಂದ್ ದಗದಾಗ್ಯದ್ರಿ, ಒಂದ್ ಸ್ವಲ್ಪ ಫಾಲ್ಟ್ ಆಯ್ತು.
ಹೆಂಗಾಯ್ತ್ರಿ?
ಇಂದ ರಾತ್ರಿ ಗಳೂರಿಗೆ, ನಾಳೆ ಛತ್ಯಾನ ಗಳೂರಿಗೆ, 2 ದಿವಸ.
ಹಾ ಹಾ
ಇವತ್ತಾಯ್ತು 5 ಗಂಟೆಕಂದ್ರೆ ನನ್ನ ಕೆಲಸ ಮುಗೀತಿ ಇಲ್ಲಿಗೆ.
ಮುಗೀತ್ರಿ.
ಯಾಕಂದ್ರೆ ಮುಂದಿನ ಊರಿಗೆ ಕಾರ್ಯಕ್ರಮ ಕೊಡ್ಬೇಕಾಗ್ಯದ ನಾನು.
ಹಾ ಹಾ
16 ಗಳೂರಿಗೆ ಅಂದ್ರೆ 15 ರಾತ್ರಿ 16 ಹಗಲಿ ಕಾರ್ಯಕ್ರಮ ಹಿಡ್ದನ್ರಿ ನಾನು ಯಾವ ಗಳೂರಿಗೆ.
ಹೌದೌದ್ರಿ. ಹಾ ಹಾ ಏನಾತು?
ಅದಕ್ಕೆ ನಾ ಹೋದ್ರ ಏನತ್ತ ನನ್ನಂತದ ಗಡಿ ಇನ್ನೂ ಒಂದು ಬರ್ಲಾತದ ತೆಲಸಂಗ ರಾಧವ್ ಬಾಯಿ.
ಹಾ ರಾಧಾಬಾಯಿ ಬರ್ಲಾತಾಳ.
ಇದ ಊರಾಗ ನಾಳೆ ಛತ್ಯಾನ ಹಾಡಿಕೆ ಅದಾವ. ಮತ್ತ ನೋಡುನು ನನಗ ಇಂದ ಹೇಳಿಕ ಬಿಟ್ಟಿ, ಆಕಿ ಬರನ್ಲೆ ಆಕಿ ಮುಂದರೆ ಹೇಳ, ಏ ಇಂತಲೇ ಹಿಂಗ್ ಕಮ್ಮಿ ಮಾಡೀನಿ, ಇಂತಲೇ ಹಿಂಗ್ ಮಾಡೀನಿ ಅಂತ ಹೇಳಿ.
ಹಾದವ್ರ್ಲ್ಯಾ. ಹ್ಞೂ ಹೇಳು. ಹಾ ಹಾ
ಎದಕ್ಕೆ ಮಾಡ್ತಿರೋ ನಿಮ್ಮ ಸುಮ್ಮ ಡಪ್ಪು ಕಟ್ಟಿ ಮನ್ಯಾಗ ಇಟ್ಟು ಕಿಸಿಂದ ಎಲ್ಲರ ಬೇಡ್ಕೊಂಡು ಹೊಟ್ಟಿ ತಿನ್ಕೋರಿ, ತುಂಬ ಹೊಟ್ಟೆ ತುಂಬತತಿನ. ಸುಮ್ಮನ ಎದಕ್ಕೆ ಕೈಯಾಗ ಡಪ್ ಹಿಡ್ಕೊಂಡು ನಾವು ಗಂಡು ಹಾಡವ್ರ ತಿಳಿ ಜಿಗಿದಾಡಿ ಎದ್ದು ಹಾಡ್ಲತ್ತೀರಿ.
ಹಾ ಹಾ
ಪ್ರಶ್ನೆ ಕೇಳಿದಂತ ಪ್ರಶ್ನೆ ಉತ್ತರ ಬಿಡುಗಡೆ ಇಲ್ಲ, ತಳ ಗೊತ್ತಿಲ್ಲ ಬಿಡ.
ಏನಿಲ್ಲ.
ಮತ್ತ ಒಂದು ಮಾತು ಹೇಳ್ತಾನ್ರಿ ನನಗ, ನೋಡು ನೀ ಕಣದಾಳ ಭೀಮಕಕ್ಕ ನಿನಗ ಒಂದ ವಾರ್ನಿಂಗ್, ನೀನು ಸುಳ್ಳು ಮಾತಾಡಿದಕ್ಕ ಇಲ್ಲಿ ಸುಳ್ಳು ಮಾತಾಡಿದ ತಮ್ಮ ಮಾತಿನಿಂದ ನಾನು ಯಾವ ಹಿಡಿದು ಕೊಟ್ಟಾನೆ.
ಏನಂತ ಹೇಳ್ಯಾನು? ಏನತ್ತ? ಹಿಡಿದು ಕೊಟ್ಟಾರ್ಲೆ.
ಇವಂದು ಹಂಗಿಲ್ರಿ, ಇವನು ಕುಸ್ತಿ ಬೇರೆ ಇದ್ದಂಗ ಕಾಣ್ತದ್ರಿ.
ಹಾ ಹಾ ಇವನು ಕುಸ್ತಿ ಹಂಗ ಹೆಂಗ್ರಿ?
ಇವ್ ಹೆಂಗ್ರಿ ಕುಸ್ತಿ ಒಳಗ ಜರ್ ಕರ್ತ ಇವ್ ಬಿದ್ದಂದ್ರನ ಅವ್ ನಮ್ಮ ಕಾಕನ ಮಗ ಇದ್ದಲ್ಲ, ಅದಕ್ಕ ನಾ ಬಿದ್ದಾನೆ ನಾವಿವ.
ಏನತಾನು? ಹಾ
ಇವ್ ಎಲ್ರ ಗೆದ್ದು ಬಂದಂದ್ರನ ಅವ್ ಮಗನ ಒಂದ್ ಗಜ ನೋಡಿ ಬಂದ್ಲಿ, ಅವ್ ಯಾವ ಏನೋ ನನಗೆ ಗೊತ್ತಿಲ್ಲ ನಾವಿವ.
ಏನತಾನು? ಹಾ
ಆ ಪರಿಟಿದ ಒಂದ್ ಅಗದಾಗೈತಿ ಗೊತ್ತೇನ್ರಿ?
ಹೆಂಗ?
ಅವ್ ಮಗ ಕೂತ್ಕೊಂಡು ಅಪ್ಪ ಕೇಳ್ತಿದ್ದ ನಮ್ಮದ ಕುಸ್ತಿ ಆಡು ಮನಿತಾನ ಐತಿ ಓತ್ತಮ್ಮ, ಇಂದ್ರೆ ಒಗದ ಬಂದೇನೋ ಕುಸ್ತಿ ಫಳ್ಯಾಗ,
ಹಾ ಹಾ ಪಾಂಡು ಎಂದರೆ ಒಗದ ಬಂದೇನ?
ಪಾಂಡು ಇಂದರೆ ಒಗದ ಬಂದೇನೋ ಕುಸ್ತಿ ಫಳ್ಯಾಗ ನನ್ಲೆ ಇವೇನ್ ಹೇಳ್ತಿದ್ರಿ ಈ ಪಾಂಡು.
ಈ ಪಾಂಡು ಏನ್ ಹೇಳ್ತಿದ್ದ?
ಏ ಅಪ್ಪ
ಕುಸ್ತಿ ಮನಗನ ನಡೀತ.
ಕುಸ್ತಿರ ಮನಗನ್ನ ನಡೀತ ಕರೆ ಒಗದ ಬಂದೇನೋ ಅಂತ ಅಪ್ಪ ಕೇಳ್ತಿದ್ದ.
ಅವಾಗ ಏನತ್ತಿದ್ದ?
ಇವ್ ಹೆಂಗ ಹೇಳ್ತಿದ್ದ, ಅಪ್ಪ ನನ್ನ ಅವ್ ಒಗದ, ಅವ್ ನನ್ನ ಒಗದ.
ಏನ್ ಹೇಳ್ತಿದ್ದ? ಹಾ ಹಾ ಜೋಲಿ ಹೋತು.
ಪಾಟ್ನ ಸಡಗ್ನ ಜೋಲಿ ಹೋತ್ಯಪ್ಪ.
ಹಾ ಹಾ ಹಾ.
ಅವ್ ನನ್ನ ಒಗದ, ನಾನು ಅವ್ ಒಗದ.
ಹೌದ್ ಹೌದು.
ಬಿದ್ದದ ಬಿದ್ದದ ಇವನ ರೀ, ಬಿದ್ದದ ಇವನ.
ಹಾ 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 ಹಾ.
ಕರೆ ನಾನು ಅವ್ ಒಗದ, ಅವ್ ನನ್ನ ಒಗದ. ಇಂಥ ಕುಸ್ತಿ ನಿಂದ ಬಿರಿಯಾದಿತ್ತೋ ತಮ್ಮ.
ಹೌದ್ ಹೌದು. ಹಾ, ಇವ್ ಹೇಳ್ತಾನ ನೋಡ್ರಿ ಹಾಡವ, ನಿಮ್ಮ ಕುಸ್ತಿ ಯಾವಾಗಿದ್ರು ತಳಗತ್ ಹೇಳ್ತಾನವ.
ಏನತ್ತ? ಏ ಮಾತಾಡಬೇಡ ಮಾತು ನನಗೆ ತಲಿ ಮದ್ದ ನಮ್ಮ ತಲಿ ಅವಗಡ ಔಟ್ ಮಾಡಬೇಡ ನಮ್ಮನ.
ಹ್ಞೂ ಹ್ಞೂ ಹೇಳತಾನು.
ನಮ್ಮ ಕುಸ್ತಿ ಏನ್ ಮಾಡ್ರು ತೆಳಗತ್ ಹೇಳ್ಯ ನೀವ.
ಹ್ಞೂ ಹೇಳ್ತಾನು.
ಏ ಕುಸ್ತಿ ನಂದ ತೆಳಗ ಇರ್ಲೆ ಒಪ್ಕೋಣು.
ಹಾ ಹಾ.
ಮತ್ ನೀ ಮ್ಯಾಲಿನವ್ರ ಎಟೋ ತಕ ಮಾಡಿದಿ ಕುಸ್ತಿ?
ಎಷ್ಟೊತ್ತಾಕ ಕುಸ್ತಿ ನಿಂದ?
ನೀ ಮ್ಯಾಲಿನವ್ಲ,
ಮೂರನೇದಕ್ಕೆ ಮಸೂತಿಗೆ ಆ ಕಡೆ ಹನುಮಾಪನ ಗುಡಿಗೆ.
ತೆಳಗಿನ ಕುಸ್ತಿ ನಂದ, ಮ್ಯಾಲಿನ ಕುಸ್ತಿ ನಿಂದ.
ಹಾ ಹಾ.
ಎಷ್ಟೋ ತಕ ಹಿಡ್ದದಿ ಕುಸ್ತಿ ರೇ?
ಬೇಕಲ್ಲ.
ಏನೋ ಒಂದ್ ತಾಸು ಹಿಡ್ದೇವ, ಒಂದ್ 4 ತಾಸು ಹಿಡ್ದೇವ, ಏನೋ ಒಂದ್ ಛತ್ಯಾನ ಹಿಡ್ದೇವ.
ಏ ಚಂತಾನ ಆದ್ರೆ ಇವ್ ನಾಲ್ಕು ಮಂದಿ ಎತ್ಕೊಂಡ ಬರುದ್ರಿ.
ಇವನ ಕಡೆ ಕಟ್ಟಿಗೆ ಸಜ್ಜ ಮಾಡಿದ್ರ ಛತ್ಯಾನ ಅಂದ್ರ ಹೆಂಗ ಕುಸ್ತಿ?
ಹಾ ಹಾ.
ಬರೇ 5 ಗಳಿಗೆ ಕುಸ್ತಿ ನಿಂದ. ನೀ ಹೆಂಗ ನನಗೆ ದೊಡ್ಡವಾಗ್ತಿ?
ಎಲ್ಲಿ ದೊಡ್ಡವ?
ಕೆಲಸ ಇಲ್ಲ.
ಹಾ ಹಾ.
ಸಾಕ್ಷಾತ್ ಭೂಮಿ ತಾಯಿ ಅವತಾರ ನಂದು.
ಹೌದೌದ್ರಿ.
ನಾನ್ ಅವ್ರು ಬಿದ್ದು ಒದ್ದಾಡಿ ಹೋಗ್ಯಾರ, ಕೆಲಸ ಮುಗುದಿಲ್ಲ, ಕೆಲಸ ಆಗೇ ಇಲ್ಲ.
ಹಾ, ಎಲ್ಲೆಲ್ಲ ಆಗ್ತತಿ.
ಇವು ಬಂದಾನ್ರಿ ಕಿಟ್ಟು ದೋತರ ಉಟ್ಕೊಂಡಲ್ಲ ನಿನ್ನ ಕೀಡಿ ಅಂತದ.
ಹಾ ಹಾ.
ಎದಕ್ ಮಾತಾಡ್ಲತ್ತಿದ್ ಏನ ಕರ್ತಿ ತೆಳಗಿನ? ಮತ್ತ ಅದೊಂದು ಕುಸ್ತಿ ಆಡವನು ಸುಮ್ಮ ಕುಸ್ತಿ ಆಡ್ಲಕ್ ನಡೆಯಂಗಿಲ್ಲ.
ಹೆಂಗ?
ಕುಸ್ತಿ ಪಳ್ಯಾಗ ಇಳಿಬೇಕಾದ್ರು ಕುಸ್ತಿ ಆಡು ಪೈಲ್ವಾನ್ ಸುಮ್ಮ ಹೋಗ್ತಾನ ಅಲ್ಲಿ.
ಹೆಂಗ್ರಿ?
ಮೊದಲು ನನ್ನ ಭೂಮಿ ತಾಯಿಗೆ ಶರಣಾಕಿ ಭೂಮಿ ಮ್ಯಾಗಿನ ಮಣ್ಣು ತಗೊಂಡ ತನ್ನ ಹಣಿಗೆ ಹಚ್ಕೊಂಡ ಮೈಗೆ ಬಡ್ಕೊಂಡ ಒಳಗಿಳಿದ.
ಹಾ. ಒಳಗಿಳಿದ ಫಳ್ಯಾಗ.
ಪಳ್ಯಾಗ ಇಳಿದ ಅದು ಹೆಂಗ ಬೇಡ್ಕೋತಾನ ಮೊದಲು ಇಲ್ಲಿ ನನಗ.
ಹೆಂಗ? ಏನತ್ತ?
ಕುಸ್ತಿ ಪಳ್ಯಾಗ ನನ್ನ ಅಂಗತ ಕೇಳಬೇಡವಾ, ಗೆಲುವಂಗ ಮಾಡ ನನಗ ತಿಳಿ.
ಹಾ ಹಾ. ಗೆಲುವಂಗ ಮಾಡುವ.
ಮೈ ಇವ್ರಕಿಂತ ಮೊದಲು ಮನ್ಯಾಗ ನನ್ನ ತ್ಯಾಕ ಸುದ್ದಿ ಇರ್ಬೇಕ್ರೆ. ಮತ್ತೆ ಮನ್ಯಾನ ಕುಸ್ತಿ ಬಂದಿದ್ದಾಗ ಹೊರಗಿನ ಕುಸ್ತಿ ನೇಗತ ತಿರುಕ ನೇಗಂಗಿಲ್ಲ.
ನಿಮ್ಮ ತ್ಯಾಕ ಹೆಂಗ?
ಇಲ್ಲಿದಾಗದ ಮಾತು ಒಳಗೆ ಪೇಚ್ ಬೇರೆ ಐತಿ.
ಹ್ಞೂ ಹಾ.
ಬರೇ ಎಲ್ಲಾ ಕಡೆ ಬಂದಕ್ಕ ಮಗ 1 ಲೀಟರ್ ಹಾಲು ಕುಡಿತಾನಪ್ಪ ಕುಸ್ತಿ ಗೆಲ್ತಾನಂದ್ರ ಗ್ಯಾರಂಟಿ ಇಲ್ಲ.
ಎಲ್ಲೆಲ್ಲ
ಮೊದಲು ಮನೆ ಕುಸ್ತಿ ಬಂದಿರ್ಬೇಕು.
ಮನ್ಯಾಗಿನ ಕುಸ್ತಿ.
ಮನ್ಯಾಗಿನ ಕುಸ್ತಿ ಬಂದಿತ್ತಂದ್ರ ಹೊರಗಿನ ಕುಸ್ತಿಯಾಗ ಹೊಡೆದಿಪ್ಪ ಜಿದ್ದ ಅಂದ್ರ ಜೆಂಡ ಹಚ್ಚಿದೆ ಅನ್ನೋದು.
ಹೌದ ಹೌದ ಹೌದ.
ಇದ ಹೆಂಗಸರು ನೋಡ್ತೋಡ ಇಲ್ಲ, ನನ್ನ ಜ್ವಾಲ ಸೋರ್ಸ್ಕೊ ತಿರುಗ್ತತಿ.
ಹಾ, ಇದು ಹೆಂಗ?
ಇದು ಕಂಪನಿ ಇದು ಹೆಂಗ ನನಗೆ ದೊಡ್ಡದಾಗ್ತತಿ?
ಇದು ಹೆಂಗ ದೊಡ್ಡವ?
ಇದ್ರ ಕುಸ್ತಿ ಕಡೆ ಇದ್ರದ್ದು ಬೇರೆ ರೀ.
ಇದು ಹೆಂಗ?
ಇವನು ಗಜಾನಿತ್ತು ಕುಸ್ತಿ ರೀ ಇವಂದು.
ಹ್ಞೂ.